ನಮಸ್ಕಾರ, NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
NCIB news ಸ್ವಾಗತ. ಹುಣಸಿಯಾಳ್ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಚುನಾವಣೆ ಅಭ್ಯರ್ಥಿ ರಾಜು ಆಲಗೂರು ಪ್ರಚಾರ. ಪ್ರೊಫೆಸರ್ ರಾಜು ಆಲಗೂರು 2 ಲಕ್ಷ ಮತ ಅಂತರದಿಂದ ಗೆಲುವು. ವಿಜಯಪುರ ಲೋಕಸಭಾ ಮೀಸಲು ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀ ಪ್ರೊಫೆಸರ್ ರಾಜು ಆಲಗೂರು ಅವರ ಚುನಾವಣೆ ಪ್ರಚಾರದ ನಿಮಿತ್ತ ದೇವರ ಹಿಪ್ಪರಗಿ ಮತಕ್ಷೇತ್ರದ ಹುಣಶ್ಯಾಳ ಗ್ರಾಮದ ಮದೀನಾ ಹಾಲ್ನಲ್ಲಿ ಕಾರ್ಯಕ್ರಮ. ಲೋಕಸಭಾ ಚುನಾವಣೆ ಪ್ರಚಾರ ಪ್ರಯುಕ್ತ ಮಾಜಿ ಶಾಸಕ ಶ್ರೀ ಶರಣಪ್ಪ ಸುಣಗಾರ್ ಮಾತನಾಡಿ, ಪೂರ್ವದಲ್ಲಿ ಸೂರ್ಯ ಹುಟ್ಟುವುದು ಎಷ್ಟು ಸತ್ಯವೋ ಪ್ರೊಫೆಸರ್ ರಾಜು ಆಲಗೂರು ಅವರು ಗೆಲುವು ಸಾಧಿಸುವುದು ಅಷ್ಟೇ ಸತ್ಯ ಎಂದು ಹೇಳಿದರು. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ತಕ್ಷಣವೇ ದೇಶ ಪ್ರತಿ ಬಡ ಕುಟುಂಬ ಯೋಜನೆಗಾಗಿ 1 ಲಕ್ಷ ರೂಪಾಯಿ ಕೊಡುವುದು ಮತ್ತು ರೈತರ ಸಾಲ ಮನ್ನಾ, ಯುವಕರಿಗೆ ಸರ್ಕಾರಿ ಉದ್ಯೋಗಗಳನ್ನು ನೀಡುವುದು ಎಂದು ಹೇಳಿದರು. ಲೋಕಸಭಾ ಚುನಾವಣೆ ಅಭ್ಯರ್ಥಿ ಪ್ರೊಫೆಸರ್ ರಾಜು ಆಲಗೂರು ಅವರು ನಮಗೆ ಮೋದಿಯ ಅಚ್ಛೆ ಬೇಕೋ ದಿನ ಬೇಕೋ ಅಥವಾ ಬಡವರ ದೀನ ದಲಿತರ ಹಸಿವನ್ನು ನೀಗಿಸುವುದು, ಕಣ್ಣೀರು ಒರೆಸಲು ಸರ್ಕಾರ ಬೇಕೋ ನೀವೇ ವಿಚಾರ ಮಾಡಿ ಬಂಧುಗಳೇ. ಅದಕ್ಕಾಗಿ ಬದಲಾವಣೆಗಾಗಿ ಕಾಂಗ್ರೆಸ್ ಪಕ್ಷ ತಾವು ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಆರಿಸಿ ಕಳುಹಿಸಿ ಎಂದು ಹೇಳಿದರು. ಕಾಂಗ್ರೆಸ್ ಮುಖಂಡರು ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಮಾತನಾಡಿ, ಕಮಲ ಕೆರೆಯಲ್ಲಿ ಇದ್ದರೆ ಚಂದ, ತೆನೆ ಹೊಲದಲ್ಲಿ ಇದ್ರೆ ಚಂದ, ಕೈ ಅಧಿಕಾರದಲ್ಲಿ ಇದ್ರೆ ಚಂದ ಮತ್ತು ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಅವರು ಮನೆಯಲ್ಲಿ ಇದ್ರೆ ಚಂದ, ನಮ್ಮ ರಾಜು ಆಲಗೂರು ಸಂಸದರಾಗಿ ಸಂಸತ್ತಿನಲ್ಲಿ ನೋಡಿದರೆ ಚಂದ ಎಂದು ಹೇಳಿದರು. ಹುಣಸಿಯಾಳ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಪ್ರತಿ ಹಳ್ಳಿಗಳಿಂದ ಸಾವಿರಾರು ಕಾರ್ಯಕರ್ತರು, ಮುಖಂಡರು, ತಾಯಂದಿರು, ವೃದ್ಧರು ಬೇಸಿಗೆ ಬಿಸಿಲಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಶ್ರೀ ಅನಂತ್ ದೊಡ್ಮನಿ, ಬಸೀರ್ ಶೇಠ್ ಬೇಪಾರಿ, ಶ್ರೀಮತಿ ಲಲಿತಾ ದೊಡ್ಮನಿ, ಗೌರಮ್ಮ ಮುತ್ತತ್ತಿ, ಚಾಂದ್ಬಿ ಆಲ್ಮೇಲ್, ಸರಿತಾ ನಾಯಕ್, ಸುಭಾಷ್ ಚಾಯ್ಗೋಳ್, ಮೈನುದ್ದೀನ್ ಬಾಗ್ವಾನ್, ಹುಣಸಿಯಾಳ ಗ್ರಾಮಸ್ಥರು ಮುಂತಾದ ಗ್ರಾಮದ ಹಿರಿಯರು, ಕಿರಿಯರು, ಯುವಕರು ಮತ್ತು ತಾಯಂದಿರು, ಮುಖಂಡರು, ಕಾರ್ಯಕರ್ತರು ಹಾಗೂ ಉಪಸ್ಥಿತರಿದ್ದರು. ಜಿಲ್ಲಾ ವರದಿದಾರರು ಮೈಬೂಬ್ ಬಾಷಾ ಮನಗೂಳಿ.
ರಾಜು ಆಲಗೂರ್ ಅವ್ರಿಗೆ, ಡಿ.ಕೆ. ಶಿವಕುಮಾರ್ ಅವ್ರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ.
ಲೋಕಸಭಾ ಚುನಾವಣೆಯ ನಮ್ಮ ಹುಣಸಾಳ ಜಡ್ಪಿ ವ್ಯಾಪ್ತಿಯಲ್ಲಿ ಎಲ್ಲ ಹಳ್ಳಿಯಿಂದ ರಂಜಾನ್ ತಿಂಗಳಿನಲ್ಲಿ ಪವಿತ್ರವಾದಂತಹ ಒಂದು ತಿಂಗಳಿನಲ್ಲಿ ಉಪವಾಸವನ್ನು ಇದ್ದು ನಮ್ಮ ಅಕ್ಕ ತಂಗಿಯರು ಎಲ್ಲರೂ ತಮ್ಮ ಕೆಲಸಗಳನ್ನು ಮುಡಿಪಾಗಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದು ತಾವು ಶೋಭೆ ವಹಿಸಿದ್ದಕ್ಕೆ ತಮಗೆ ಕೋಟಿ ಕೋಟಿ ನಮಸ್ಕಾರಗಳು. ಈ ವೇದಿಕೆ ಮೇಲೆ ಇದ್ದಂತ ನಮ್ಮ ರಾಜಕೀಯ ಗುರುಗಳು ಎಲ್ಲರಿಗೂ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳು ಏನು? ಈ ಪಕ್ಷ ಬಡವರ ಪಕ್ಷ, ಇದು ನುಡಿದಂತೆ ನಡೆಯುವಂತ ಪಕ್ಷ. ಏನು ಇವತ್ತು ನಮ್ಮ ತಾಯಿಂದರಿಗೆ ಸಾಕಷ್ಟು ಸೌಲಭ್ಯಗಳನ್ನು ಕೊಡುವಂತ ನಡೆದಂತೆ ನುಡಿದಂತ ಪಕ್ಷ ಯಾವುದು? ಇಂದಿರಾ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಅಂತ ಅನ್ನುವಂಥದ್ದು ಮಾತು ಎರಡು ಮಾತು ಇಲ್ಲ. ಹೇಗಂತ ಕೇಳಿದ್ರೆ, ಇವತ್ತು ಸುಳ್ಳು ಆಶ್ವಾಸನವನ್ನು ಕೊಟ್ಟು ಏನೇನೋ ದೀಪವನ್ನು ತಪ್ಪಿಸಿ ನಮ್ಮಲ್ಲಿ ಸಮಾಜವನ್ನು ಒಡೆದು ಸಮಾಜದಲ್ಲಿ ಗೋಡೆಯನ್ನು ಕಟ್ಟಿ ನಮ್ಮನ್ನು ಒಡಲಾಡಿ ಜಾತಿ ಜಾತಿಯಲ್ಲಿ ಭಾವೈಕ್ಯತೆಯನ್ನು ಹಾಳು ಮಾಡುವಂತ ಪಕ್ಷದ ಮುಂದೆ ತಕ್ಕವನ್ನು ಪಾಠವನ್ನು ಕಲಿಸಬೇಕಾಗಿದೆ.
ಪಡ್ಕೋಬೇಕಾಗ್ತೈತಿ. ಬಿಜೆಪಿ ಪಕ್ಷದ ಮೇಲೆ ಅಧಿಕಾರಕ್ಕೆ ಬರಲಿಲ್ಲ, ಮೋದಿಯವರ ಹೆಸರಿನ ಮೇಲೆ ಅಧಿಕಾರಕ್ಕೆ ಬಂದಿರ್ತಕ್ಕಂಥದ್ದು ಸಹಿತ ನಮ್ಮೆಲ್ಲರಿಗೂ ಗೊತ್ತೈತಿ. 600 ರೂಪಾಯಿ ಮಾಡ್ತೀವಿ ಅಂದರ 65 ವಯಸ್ಸಾಗಿದ್ದ ಹೆಣ್ಮಕ್ಳಿಗೆ 1200 ರೂಪಾಯಿ ಇರ್ತಕ್ಕಂಥದ್ದು 2400 ರೂಪಾಯಿ ಮಾಡ್ತೀವಿ ಅಂದರ 60 ವಯಸ್ಸಾಗಿರ್ತಕ್ಕಂಥ ಮುದುಕರು ಏನದಾವಲ್ಲ ಅವ್ರಿಗೆ ಡಬಲ್ ಮಾಡ್ತೀವಿ ಅಂತ ಮುಂದೆ ಹೇಳ್ಯಾರ. ಆಶಾ ಕಾರ್ಯಕರ್ತರಿಗೆ ಇರ್ತಕ್ಕಂಥ ಪಗಾರ ಡಬಲ್ ಮಾಡ್ತೀವಿ ಅಂದಾರ. ಅಂಗನವಾಡಿ ಕಾರ್ಯಕರ್ತರಿಗೆ ಪಗಾರ ಡಬಲ್ ಮಾಡ್ತೀವಿ ಅಂದಾರ. ಅಂಗನವಾಡಿ ಕಾರ್ಯಕರ್ತರಿಗೆ ಈಗೇನು ಅದಲ್ಲ, ಅದು ಡಬಲ್ ಅಪಾಯಿಂಟ್ಮೆಂಟ್ ಮಾಡ್ತೀವಿ ಅಂದಾರ. ಅದಲ್ಲದೆ ನಿಮ್ಮ ಪ್ರತಿಯೊಬ್ಬ ಕುಟುಂಬದ ಹೆಣ್ಮಕ್ಳ ಒಟ್ಟಿಗೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತಕ್ಕಂಥ ಘೋಷಣೆ ಮಾಡ್ಯಾರ. ಕೊಡ್ತೀವಿ ಅಂತಕ್ಕಂಥ ಮಾತನ್ನು ರಾಹುಲ್ ಗಾಂಧಿ ಹೇಳ್ಯಾರ. ಮೋದಿಯವರು ಹೇಳಿದ್ರೆ 2 ಕೋಟಿ ಕೊಡ್ತೀನಿ ವರ್ಷ ಅಂತೇಳಿ ಏನು ಕೊಟ್ಟಿದ್ರೆ ಒಬ್ಬರಿಗೆ ನೌಕರಿ ಇಲ್ಲ, ಯಾರ ಅಕೌಂಟ್ ಕೊಟ್ಟಾರ, ಸೂಟ್ ಮಾಡ್ಯಾರ ಅವರು ಸಾಲ. ಯಾರಿಗೆ ಸೂಟ್ ಮಾಡ್ಯಾರ ಗೊತ್ತೈತೆ ನಿಮ್ಗೆ? ಶ್ರೀಮಂತರಿಗೆ, ಅಂಬಾನಿ ಅಂತವ್ರಿಗೆ, ಅದಾನಿ ಅಂತವ್ರಿಗೆ. ನಮ್ಮ ಭಾರತ ದೇಶದಲ್ಲಿ ಬಿಜೆಪಿಯಲ್ಲಿ ಇವತ್ತಿನ ದಿವಸ ಇಬ್ಬರು ಮಾರಾಟ ಮಾಡೋರು ಅದಾರ, ಇಬ್ಬರು ಖರೀದಿ ಮಾಡೋರು ಅದಾರ. ಅಮಿತ್ ಶಾ ಅವರು, ಮೋದಿಜಿ ಅವರು ಮಾರಾಟ ಮಾಡ್ತಾ ಇದ್ದಾರೆ, ಅಂಬಾನಿಯವರು ಅದಾನಿಯವರು ಖರೀದಿ ಮಾಡ್ತಾ ಇದ್ದಾರೆ. ಅವರು ಮಾರಾಟ ಮಾಡೋರು, ಖರೀದಿ ಮಾಡೋರು.
ಹಿರಿಯರೇ ಹಾಗೂ ಸುತ್ತಲಿನ ಹಳ್ಳಿಯಿಂದ ಬಂದಂತ ಎಲ್ಲ ಗ್ರಾಮಸ್ಥರೇ, ಮಾಧ್ಯಮ ಮಿತ್ರರೇ, ಈ ಚುನಾವಣೆಗಳು ಸಾಂವಿಧಾನಿಕವಾಗಿ ನಡೀಬೇಕಪ್ಪ ಅಂದ್ರೆ ಚುನಾವಣೆ ನಡೆಯುವುದಕ್ಕಿಂತ ಪೂರ್ವದಲ್ಲಿ ನಾವು ತಮ್ಮ ಹತ್ರ ಬಂದು ಕೆಲವೊಂದು ಆಶ್ವಾಸನೆಗಳನ್ನ ಕೊಟ್ಟು ಅವನ್ನ ನಮಗೆ ಓಟ್ ಹಾಕ್ರಿ, ಆ ಆಶ್ವಾಸನೆಗಳನ್ನ ಈಡೇರಿಸ್ತೀವಿ ಅಂತ ಹೇಳಿ ತಮ್ಮ ಹತ್ರ ನಾವು ಬಂದಿರ್ತೀವಿ. ಆ ಪ್ರಕಾರ 2023ರಾಗ ನಾವು ಏನ್ ತಮಗೆ ಆಶ್ವಾಸನೆ ಕೊಟ್ಟು ನಾವು ಇವಾಗ ಅಧಿಕಾರ ನಡೆಸ್ತಾ ಇದ್ವಿ, ಆ ಎಲ್ಲ ಆಶ್ವಾಸನೆಗಳನ್ನು ನಾವು ಈಡೇರಿಸ್ತೀವಿ ಅಂತ ಹೇಳಿ ನಾವು ಇವತ್ತು ಎದೆ ತಟ್ಕೊಂಡು ಹೇಳ್ಬೋದು. ಸೊ ಈ 2024ರಾಗ ಲೋಕಸಭಾ ಚುನಾವಣೆ ಐತಿ. ನಮ್ಮ ಪಕ್ಷದವರು ಪ್ರಣಾಳಿಕೆ ಬಿಡುಗಡೆ ಮಾಡ್ಯಾರ. ಆ ಪ್ರಣಾಳಿಕೆ ನಾಳೆ ನೀವು ನಮ್ಮ ನಮ್ಮ ಅಭ್ಯರ್ಥಿನ ಹಾರಿಸಿ ಕಳಿಸ್ರಿ. ನಮ್ಮ ಗೌರ್ಮೆಂಟ್ ಬಂದ ನಂತರ ಎಲ್ಲ ಎಲ್ಲ ಭರವಸೆಗಳನ್ನು ನಾವು ಈಡೇರಿಸ್ತೀವಿ. ಸೊ ಹೀಗಾಗಿ 2024ರ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಅಂತ ರಾಜು ಆಲಗೂರ್ ಅವರಿಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಡಬೇಕಂತ ಹೇಳಿ ನಾನು ಈ ಮೂಲಕ ತಮ್ಮ ಮೇಲೆ ವಿನಂತಿ ಮಾಡಿಕೊಂಡು, ಸಮಯದ ಅಭಾವದಿಂದ ನಮ್ಮ ಪಕ್ಷದ ಅಭ್ಯರ್ಥಿಯವರು ಮಾತಾಡೋದರ.
ಅಥವಾ 1500 ರೂಪಾಯಿ ಕೊಟ್ಟು ಪಡ್ಕೊಳ್ಳುವಂತ ಸಿಲಿಂಡರ್ ಸರ್ಕಾರಕ್ಕೆ ಓಟ್ ಹಾಕ್ಬೇಕು ಅನ್ನೋದು ನಾವು ವಿಚಾರ ಮಾಡಬೇಕಾಗ್ತದೆ. ಹಾಗಾಗಿ ಇದೀಗ ತಾನೇ ತಮಗೆ ಸುನಗಾರಣ್ಣವರು ಸಾಕಷ್ಟು ಸವಿಸ್ತಾರವಾಗಿ ಹೇಳಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತಂದ್ರೆ ನಿಮ್ಮ ಮನೆಗೆ ಪ್ರತಿ ವರ್ಷ 1,80,000 ರೂಪಾಯಿ ಫಾಯ್ದಾ ನಿಮ್ಮ ಮನೆಗೆ ಬರ್ತದೆ. ನೀವು ಅವ್ರಿಗೆ ಓಟ್ ಹಾಕ್ಲಿಲ್ಲ, ತಪ್ಪಿ ಬೇರೆಯವ್ರು ಯಾರು ರಾಷ್ಟ್ರ ಬಂದ್ರಪ್ಪ ಅಂತಂದ್ರೆ 1,80,000 ರೂಪಾಯಿ ನಿಮ್ಮಿಂದ ವಸೂಲಿ ಮಾಡ್ತಾರ. ಹ್ಯಾಂಗ್ ವಸೂಲಿ ಮಾಡ್ತಾರಂದ್ರೆ ಎಲ್ಲಾನು ತುಟ್ಟಿ ಮಾಡ್ತಾರೆ. ಪೆಟ್ರೋಲ್ ತುಟ್ಟಾತ್, ಡೀಸೆಲ್ ತುಟ್ಟಾತ್, ಗ್ಯಾಸ್ ತುಟ್ಟಾತ್, ತೊಗರಿ ಬೇಳೆ ತುಟ್ಟಾತ್, ಸಕ್ಕರೆ ತುಪ್ಪ ಎಲ್ಲ ತುಟ್ಟಾಗಿದೆ. ಅದೆಲ್ಲ ಸಸ್ತ ಆಗ್ಬೇಕು. ನಿಮ್ಮ ಮನೆಗೆ 1,80,000 ರೂಪಾಯಿ ಪ್ರತಿ ವರ್ಷ ನಿಮ್ಮ ಮನೆಗೆ ಬಂದು ಮುಟ್ಟಬೇಕಪ್ಪ ಅಂತಂದ್ರೆ ಹಸ್ತದ ಗುರುತಿಗೆ ನೀವೆಲ್ಲರೂ ಓಟ್ ಹಾಕ್ಬೇಕು. ಅರ್ಥ ಆತಲ್ಲಮ್ಮ? ಈಗೇನು ಪ್ರಸ್ತುತ ಅಧಿಕಾರದಲ್ಲಿದ್ದಾರೆ ಸಂಸದರು, ವಯಸ್ಸು ಬಹಳ ಆಗ್ಯಾವ ಅವ್ರಿಗೆ, ಆರಾಮ್ ಮ್ಯಾಗ ಮ್ಯಾಗ ತಪ್ಪಾಕತೈತಿ, ಬಹಳ ನಿಷ್ಕ್ರಿಯರಾಗಿದ್ದಾರೆ. ಅದಕ್ಕೆ ಈ ಸರಿ ಎಲ್ಲರೂ.
ಜನ ಸುಮಾರು 3400 ಮತಗಳನ್ನ ಹೆಚ್ಚು ಕೊಟ್ಟು ಈ ಒಂದು ಜಿಲ್ಲಾ ಪಂಚಾಯತ್ ಕಾಂಗ್ರೆಸ್ ಅನ್ನ ಬದುಕಿಸಿದ್ದೀರಿ.
ಮಾಡಿರ್ತಕ್ಕಂಥ ಕೊಡುಗೆ ಏನು ಅಂತಕ್ಕಂಥದ್ದು ಸಹಿತ ತಿಳ್ಕೋಬೇಕಾದ್ರೆ, ಸೋನಿಯಾ ಗಾಂಧಿ ಅವರು ತಾವು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ 72,000 ಕೋಟಿ ರೂಪಾಯಿ ರೈತರಿಗೆ ಸಾಲ ಮನ್ನಾ ಮಾಡಿದ್ರಲ್ಲ, ಅದು ನಾವು ತಿಳ್ಕೋಬೇಕು ರೈತರು.
ಆದರೆ ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ 400 ರೂಪಾಯಿಗಳಿಗೆ ಸಿಗ್ತಕ್ಕಂಥ ಸಿಲಿಂಡರ್, ಅಡಿಗೆಗೆ ಬಳಸ್ತಕ್ಕಂಥ ಸಿಲಿಂಡರ್ ಇವತ್ತು 1200 ರೂಪಾಯಿಗೆ ಆಗಿದೆ. ಅದೇ ರೀತಿ ನಾವು ಉಪಯೋಗ ಮಾಡ್ತಕ್ಕಂಥ ಒಳ್ಳೆಣ್ಣೆ ಆಗಿರ್ಬೋದು, ದವಸ ಧಾನ್ಯಗಳ ವಸ್ತು ಆಗಿರ್ಬೋದು, ಪೆಟ್ರೋಲ್ ಡೀಸೆಲ್ ವಸ್ತುಗಳಾಗಿರ್ಬೋದು, ಇವುಗಳ ಎಲ್ಲ ಬೆಲೆ ಗಗನಕ್ಕೆ ಏರಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಇದು ನಮಗೆ ಯಾರಿಗೂ ಕೂಡ ಅಚ್ಚೆ ದಿನ ಅಲ್ಲ. जो मोदी लाया है अच्छे दिन, वो अच्छे दिन हमको नहीं चाहिए। तुम आने से पहले जो बुरे दिन थे, वो दिन हमारे लिए अच्छे दिन थे। ಅವಾಗೆಲ್ಲ ಕೂಡ ಸಸ್ಯ ಇತ್ತು. ಎಲ್ಲ ದಿನನಿತ್ಯ ಬಳಕೆ ಮಾಡ್ತಕ್ಕಂಥ ವಸ್ತುಗಳೆಲ್ಲ ಸಸ್ಯ ಆಗಿತ್ತು. ಬಡ ಜನರಿಗೆ ಎಲ್ಲ ರೀತಿಯಾಗಿದ್ದ ಅವಕಾಶಗಳಿತ್ತು. ಜನ ನೆಮ್ಮದಿಯಲ್ಲಿದ್ದರು, ಸಂತೋಷದಿಂದಿದ್ರು. ಅಂತ ದಿನಗಳು ಬೇಕು. ಆದ್ರೆ ಮೋದಿಯವರ ಅಚ್ಚೆ ದಿನ ಅಂತಕ್ಕಂಥದ್ದು ನಮಗೆ ಬೇಡ ಅಂತಕ್ಕಂಥದ್ದು ನಾವು ಹೇಳ್ಬೇಕಾಗ್ತಾ ಇದೆ. ಇವತ್ತು ಕಾಂಗ್ರೆಸ್ ಪಕ್ಷ 2013ರಲ್ಲಿ ಏನು ವಾಗ್ದಾನ ಮಾಡಿತ್ತು, 23ರಲ್ಲಿ ಏನು ವಾಗ್ದಾನ ಮಾಡಿತ್ತು, ಚುನಾವಣೆಯಲ್ಲಿ ಗೆದ್ದ ಮೇಲೆ ನಾವು ಎಲ್ಲ ರೀತಿಯಾಗಿರ್ತಕ್ಕಂಥ ಅವಕಾಶಗಳನ್ನು ಕೊಡ್ತೇವೆ. ವಿಶೇಷವಾಗಿ ಮಹಿಳೆಯರಿಗೆ ನಾವು ಏನು ಗ್ಯಾರಂಟಿಗಳ ಮುಖಾಂತರ ಐದು ಗ್ಯಾರಂಟಿಗಳನ್ನು ಕೊಡ್ತೇವೆ ಅಂತಕ್ಕಂಥ ವಾಗ್ದಾನವನ್ನು ಮಾಡಿದ್ವಿ. ಗೃಹಲಕ್ಷ್ಮಿ ಯೋಜನೆ ಮುಖಾಂತರ 2000 ರೂಪಾಯಿ, ಗೃಹ ಜ್ಯೋತಿಯ ಮುಖಾಂತರ 200 ವಿದ್ಯುತ್ ಯೂನಿಟ್ ಪುಕ್ಕಟೆಯಾಗಿ ಕೊಡ್ತಕ್ಕಂಥದ್ದು.